ಈ ಬಾರಿ ನಮ್ಗೆ ಎಷ್ಟು ವೋಟ್ ಬಿದ್ದಿದೆಯೋ ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜನನ ನಾವು ಮೆಂಬರ್ಶಿಪ್ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್. ಈಗಾಗಲೇ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, ಅಂದರೆ ಪ್ರಪಂಚದಲ್ಲೇ ನಮ್ಮದು ದೊಡ್ಡ ಒಂದು ಮೆಂಬರ್ಶಿಪ್ ಇರುವಂಥ ಪಾರ್ಟಿ ನಮ್ಮದು. ನಮಗೂ Congress ಅವ್ರಿಗೂ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, Congress ಪಾರ್ಟಿ ಮೆಂಬರ್ಶಿಪ್ ಮೇಲೆ ಅವರ ಪಾರ್ಟಿಯನ್ನ ಅವ್ರು ಬೆಳೆಸಲ್ಲ. ಅವ್ರಿಗೆ ಎಷ್ಟು ಜನ ಮೆಂಬರ್ ಆಗಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ ಆ ಕುಟುಂಬ ಇದೆಯಾ ಅನ್ನೋದು ಇಂಪಾರ್ಟೆಂಟು. ಇಂದಿರಾ ಗಾಂಧಿ ಇದ್ದಾರ, ರಾಜೀವ್ ಗಾಂಧಿ ಇದ್ದಾರ, ರಾಹುಲ್ ಗಾಂಧಿ ಇದ್ದಾರ, ಸೋನಿಯಾ ಗಾಂಧಿ ಇದ್ದಾರ, ಹೌದು ಅದು ಇಂಪಾರ್ಟೆಂಟು. ಅಂದ್ರೆ ಅವರಿದ್ರೆ ಆ ಪಾರ್ಟಿ ಇರುತ್ತೆ. ಒಂದ್ಸರಿ ನೋಡಿ, ರಾಹುಲ್ ಗಾಂಧಿ ಅಂದ್ರೆ ಏನೋ ಅವ್ರಿಗೆ ಮನ್ಸಿಗೆ ಬೇಜಾರಾಗಿ ದೇಶ ಬಿಟ್ಟು ಹೊರಟೋದ್ರು ಅಂತ ಇಟ್ಕೊಳ್ಳಿ ಇಟಲಿಗೆ, ಆ ಪಾರ್ಟಿ ಕತೆ ಏನು? ಪಾರ್ಟಿನೇ ಇರಲ್ಲ.